ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನನ್ನ ಜೊತೆ ಇವತ್ತು ನಿವೃತ್ತ IAS ಅಧಿಕಾರಿ ಜಾಮದಾರ್ ಅವರಿದ್ದಾರೆ. ಅವ್ರ ಜೊತೆ ಮಾತನಾಡ್ತೀನಿ. ಏನಪ್ಪ ಅಂದರೆ, ಈಗ ರಾಜ್ಯದಲ್ಲಿ ಮತ್ತೆ ಈ ಲಿಂಗಾಯತ ಪ್ರತ್ಯೇಕ ಧರ್ಮ ಎನ್ನುವುದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಮೊದಲೇಗೆ ಪರ ವಿರೋಧಗಳು ಚರ್ಚೆ ನಡೀತಾ ಇತ್ತು. ಈಗಲೂ ಕೂಡ ಅದೇ ರೀತಿಯ ಅಪಸ್ವರಗಳು ಕೇಳಿಬರ್ತಾ ಇದ್ದಾವೆ. ಮತ್ತು ಪರವಾಗಿ ಕೂಡ ಮಾತನಾಡ್ತಾ ಇದ್ದಾರೆ. ಕೆಲವು ರಾಜಕೀಯ ನಾಯಕರು ಮಾತಾಡ್ತಿದ್ದಾರೆ ಮತ್ತು ಸಮುದಾಯದ ಮುಖಂಡರುಗಳು ಕೂಡ ಮಾತಾಡ್ತಿದ್ದಾರೆ. ಅದು ಈ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಹಿನ್ನೆಲೆಯಲ್ಲಿ ಇದು ಚರ್ಚೆ ಉಟ್ಕೊಂಡಿದೆ. ಸೊ ಇದ್ರ ಬಗ್ಗೆ ನಾನು ಜಾಮದಾರ್ ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಜಾಮದಾರ್ ಅವ್ರ ಜೊತೆಗೆ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಈ ಮತ್ತೆ ಲಿಂಗಾಯತ ಪ್ರತ್ಯೇಕ ಧರ್ಮ ಅನ್ನೋದ್ರ ಬಗ್ಗೆ ಭಾಳ ಚರ್ಚೆ ಆಗ್ತಿದೆ. ಏನು ಸರ್, ಅಂದರೆ ನಿಮ್ಮ ನಿಲುವು ಏನು, ಹಿಂದೆ ಹೇಗಿತ್ತು, ಈಗೇನಾಗಿದೆ?
ಮೊದಲನೇದು, ಈ ಹೋರಾಟ ನಿಂತಿಲ್ಲ ರೀ, ಮತ್ತೆ ಮತ್ತೆ ಪ್ರಶ್ನೆ ಬರೋದಿಲ್ಲ, ನಿರಂತರ ನಡೀತಾ ಇದೆ. ತಂದೆ ಅಂತ ರೀತಿಯಲ್ಲಿ ಅದು ಪ್ರಚಾರ ಪ್ರಸಾರ ಏಕೀಕರಣ ನಡೀತಾ ಇದೆ. ಆದ್ದರಿಂದ ಇದು ಮುಂದುವರೆದ ಭಾಗ ಅಂತ ನೀವು ತಿಳ್ಕೊಳ್ಳಿ, ಆದರೆ ನಿಂತಿಲ್ಲ ಇದು ಒಂದು. ಎರಡನೇದು, ನಮ್ಮ ನಿಲುವು 10 ವರ್ಷಗಳ ಹಿಂದೆನೂ ಅಷ್ಟೇ ಇತ್ತು, 8 ವರ್ಷಗಳ ಹಿಂದೆನೂ ಅಷ್ಟೇ ಇದೆ, ಇವತ್ತು ಅಷ್ಟೇ. ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಮ್ಮ ನಿಲುವು ಏನು ಅಂತ ನಾವು ಈಗಾಗಲೇ ಒಂದಲ್ಲ ಹತ್ತಾರು ಲಕ್ಷ ಪ್ರತಿಗಳನ್ನು ಮಾಡಿ ಪ್ರತಿ ಪ್ರತಿ ಮನೆಗೆ ಹೋಗಿ ಹಂಚಿದ್ವಿ ನಾವು. ನಮ್ಮ ನಿಲುವು ಏನು, ಈಗ ಈ ಸೆನ್ಸಸ್ ಏನು ಜನಗಣತಿ ಸಾಮಾಜಿಕ ಶೈಕ್ಷಣಿಕ ಏನು ಸಮೀಕ್ಷೆ ಮಾಡ್ತಾಯಿದ್ದಾರಲ್ಲ, ಅದ್ರ ಬಗ್ಗೆ ಏನು ಬರ್ಸ್ಬೇಕು ಅನ್ನೋ ಬಗ್ಗೆ ನಾವೆಲ್ಲ ಸ್ಪಷ್ಟಪಡಿಸಿದ್ವಿ. ಅಷ್ಟೇ ಅಲ್ಲದೆ ಲಾಸ್ಟ್ ಒಂದು ತಿಂಗಳಲ್ಲಿ ಸೆಪ್ಟೆಂಬರ್ 1ರಿಂದ ಸೆಪ್ಟೆಂಬರ್ 30ರವರೆಗೆ ನಡೆದಂಥ ಪ್ರತಿ ಜಿಲ್ಲೆಯಲ್ಲಿ ನಡೆದಂಥ ಏನು ನಮ್ಮ ಮಠಾಧೀಶರ ಬಸವ ಸಂಸ್ಕೃತಿ ಅಭಿಯಾನ ಇತ್ತು, ಅಲ್ಲಿ ಪ್ರತಿಯೊಂದು ಕಡೆ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಪ್ರಶ್ನೆ ಕೇಳಿದ್ದಾರೆ. ನಮ್ಮ ನಿಲುವನ್ನು ಸ್ಪಷ್ಟಪಡಿದ್ದೀವಿ. ಅದ್ರ ಪರಿಣಾಮ ಭಾಳ ಚೆನ್ನಾಗಿ ಆಗ್ತಾಯಿದೆ.
ಈ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ರು ಜನ?
ಅವರು ನಿಮಗೆ ನಾವು ಧರ್ಮ ಬರ್ಸ್ಬೇಕು, ಜಾತಿ ಬರ್ಸ್ಬೇಕು ಅಂತ. ನಾನು ಹೇಳಿದೆ ಎರಡೂ ಬರ್ಸ್ಬೇಕು. ಮೊದಲನೇದು ನಿಮ್ಮ ಧರ್ಮ ಅಂತ ಕೇಳಿದಾಗ ಅದರಲ್ಲಿ ಕಾಲಮ್ ಇಲ್ಲ, because recognise ಆಗೋವರೆಗೆ ಅದು ಬರೋದಿಲ್ಲ. ರೆಕಗ್ನೈಸ್ ಆಗಿದೆ, ನೋಟಿಫೈ ಆಗಿಲ್ಲ. ರೆಕಗ್ನೈಸ್ ಮಾಡೋದು ರಾಜ್ಯ ಸರ್ಕಾರ ಮಾಡಿ ಆಗಿದೆ, ಆದರೆ ನೋಟಿಫೈ ಆಗಿಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಬೇಕು ಅದನ್ನು. ಆಗೋವರೆಗೆ ಆ ಕಾಲಮಲ್ಲಿ ನಮ್ಮದು ಸೆಪ್ರೇಟ್ ಹೆಸರು ಬರೋದಿಲ್ಲ. ಆದರೆ ಒಂದು ಕಾಲಮ್ ಇದೆ, 11ನೇ ಕಾಲಮು. 8ನೇ ಪ್ರಶ್ನೆಯಲ್ಲಿ 11 ಕಾಲಮ್ಗಳಿದೆ. 11ನೇ ಕಾಲಮ್ ಇತರೆ ಅಂತಿದೆ. ನೀವು ಇತರೆ ಅಂತ ಬರೆಸಿ, ಮುಂದೆ ಒಂದು ಮತ್ತೆ ಪ್ರಶ್ನೆ ಬರ್ತದೆ, ಹೆಸರಿಸಿ ಅಥವಾ ನಮೂದಿಸಿ ಅಂತ ಬಂದಾಗ ಅದನ್ನು ಪ್ರೆಸ್ ಮಾಡಿ ಅಲ್ಲಿ ಲಿಂಗಾಯತಿಂದ ಬರೆಸಿ ಅಂತ ನಾವು ಧರ್ಮದ ಕಾಲಮ್ ಆಯಿತು. ಜಾತಿ ಕಾಲಮ್ದಲ್ಲಿ ಗೊತ್ತಿದ್ದು ಮಾತಾನೆ. ಜಾತಿ ಕಾಲಮ್ ಬಂದರೆ ಈಗ ಲಿಂಗಾಯತ ಅಂತ ಬರೆಸಿ, ಉಪಜಾತಿ ಬಂದಾಗ ನಿಮ್ಮ ಉಪಜಾತಿಗಳು 1 2 4 ಇದೆ ಅದನ್ನು ಬರೆಸಿ, ನಿಮ್ದು ಯಾವ ಉಪಜಾತಿ ಸ್ವಾಮಿ ಬರೆಸಿ ಇಷ್ಟು ಹೇಳಿದ್ದು ನಾವು.
ಇತ್ತೀಚೆಗೆ ಕೆಲವು ಸ್ವಾಮೀಜಿಗಳು ನೀವು ಲಿಂಗಾಯತ ವೀರಶೈವ ಅಂತ ಬರೆಸಿ, ಅಂದರೆ ಧರ್ಮ ಏನಾದರೂ ಬರ್ಸಿ, ಆದರೆ ಜಾತಿ ಹೆಸರು ಬರ್ಸುವಾಗ ಲಿಂಗಾಯತ ವೀರಶೈವ ಅಂತ ಬರ್ಸಿ ಅನ್ನುವಂಥ ಕರೆ ಕೊಟ್ಟಿದ್ರು.
ಅವರಿಬ್ಬರೇ, ಎಲ್ಲರೂ ಅಲ್ಲ, ಒಂದು ಇಬ್ಬರು ಸ್ವಾಮಿಗಳು, ಅವರು ಇದೇ ಪಂಚಮಸಾಲಿ ಸ್ವಾಮಿಗಳು ಹೇಳಿದರು. ಅವರು ಯಾಕೆ ಧರ್ಮದ ವಿಷಯದಲ್ಲಿ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ ಅಂದರೆ, ಅವರಿಗೆ ಬೇರೆ ಬೇರೆ ಥರದ ರಾಜಕೀಯ ಒತ್ತಡಗಳಿದೆ, ಬೇರೆ ಬೇರೆ ಥರದ ಒತ್ತಡಗಳಿದೆ. ಅದರಿಂದ ಅವರು ಅವನ್ನ ಪ್ರಶ್ನೆಯನ್ನು ಅವಾಯ್ಡ್ ಮಾಡ್ತಿದ್ದಾರೆ. ಆದರೆ ಜಾತಿ ಕಾಲಮಿನಲ್ಲಿ ಬಂದಾಗ ಪಂಚಮಸಾಲಿ ಲಿಂಗಾಯತ, ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಿ ಇಬ್ಬರು ಹೇಳಿದ್ದಾರೆ. ಅದ್ರಾಗ ಯಾವ ತೊಂದರೆ ಇಲ್ಲ. ನೀವು ಹೇಳಿದು
ನೋ ಸಿ ನೋಡಿ, ನೀವು ಹೇಳಿದ್ರಿ ಲಿಂಗಾಯತ ಅಂತ ಬರ್ಸಿ ಅಂತ ತಾನೇ ನಿಮ್ಮ ಇಡೀ ನಿಮ್ಮ ಅಭಿಯಾನ ನಡೀತಿರೋದು.
ಅಲ್ಲ ಅಲ್ಲ, ಅವ್ರ ಜಾತಿ ಇರೋದು ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ.
ಗೊತ್ತಾಯ್ತು, ಲಿಂಗಾಯತ ಪಂಚಮಸಾಲಿ ಇನ್ನೊಂದು ವೀರಶೈವ ಅನ್ನೋ ವಿಷಯ ಬಂದಾಗ ತಾನೇ ಸಮಸ್ಯೆ ಆಗ್ತಿರೋದು. ಪಂಚಮಸಾಲಿ, ಸಾದ್ರ ಇವೆಲ್ಲ ಏನು ಸಮಸ್ಯೆ ಅಲ್ಲ. ವೀರಶೈವ ಅಂತ ಬಂದಾಗ ವೀರಶೈವ ಮೊದಲು ಬರಬೇಕಾ, ಲಿಂಗಾಯತ ಮೊದಲು ಬರಬೇಕಾ ಅನ್ನೋದು ಸಮಸ್ಯೆ ಆಗುತ್ತೆ.
ಮೊದಲು ಎಲ್ಲ ಹಿಂದೂ ಎಲ್ಲ ಸಪ್ರೇಟಾಗಿರಬೇಕು ಇಷ್ಟೇ.
ಹಾಂ
ಹಾಂ, ಮೊದಲು ವೀರಶೈವ ಬಂದರೆ ಲಿಂಗಾಯತಕ್ಕೆ ಸರಿ ಹೋಗೋದಿಲ್ಲ. ಯಾಕಂದರೆ ಹೀಗಿದೆ ನೋಡಿ, ಅವು ಎರಡು ಶಬ್ದಗಳು ಅರ್ಥ ಬೇರೆ, ಸಪ್ರೇಟಾಗಿ ಅರ್ಥ ಬೇರೆ.
ಹ್ಞೂ ಹ್ಞೂ
ವೀರಶೈವ ಅನ್ನೋದು ಇದೆ, ಲಿಂಗಾಯತದಲ್ಲಿ ಇದೆ, ಅದನ್ನು ಯಾರೂ ಡಿನೈ ಮಾಡಿಲ್ಲ, ನಾವು ಮಾಡಿಲ್ಲ, ಮಾಡೋಕ್ಕೆ ಬರೋದಿಲ್ಲ. ಅದು ಇದೆ. ಹೇಗಿದೆ? ಒಂದು ಜಾತಿಯಾಗಿದೆ, ಧರ್ಮ ಆಗಿಲ್ಲ ಅದು.
ಹ್ಞೂ ಓಕೆ.
ಅವರು ಹೇಳ್ಕೊಳ್ತಾರೆ, ಹೇಳ್ಕೊಳ್ಳಿ, ಸಿದ್ಧ ಮಾಡಿ ಅಂತ ಹೇಳೋಣ. ಅದಕ್ಕೆ ಯಾವ ಎಕ್ಸ್ಪರ್ಟ್ ಆಗಲಿ ಸ್ವಾಮಿ ಆಗಲಿ ಬರ್ತಾಯಿದ್ರೆ ನಾವು ರೆಡಿ ಇದ್ದೀವಿ ಅವ್ರು ಕೂಡ ಮಾತಾಡೋಕ್ಕೆ, ಚರ್ಚೆ ಮಾಡೋಕ್ಕೆ, ಸಿದ್ಧ ಮಾಡಲಿ ಅವರು ವೀರಶೈವ ಅನ್ನೋದಕ್ಕೆ.
ಹ್ಞೂ
ಮತ್ತು ಇವರು ಏನು ಹೇಳ್ತಾರೆ ಅಂದರೆ, ಧರ್ಮ ಅನ್ನೋದೇ ಇಲ್ಲ ಅವರು.
ಹ್ಞೂ
ಪಂಚಾಚಾರನು ಕೇಳಿದ ಧರ್ಮ ಅನ್ನೋದಿಲ್ಲ ಅವರು. ಯಾಕೆ ಅನ್ನೋದಿಲ್ಲ ಅಂದರೆ, ಮೊದಲಿಂದ ಹೇಳ್ಕೊಂಬಂದರೆ ನಾವು ಹಿಂದೂ ಧರ್ಮದ ಒಂದು ಭಾಗ ಅಂತ ಹೇಳ್ಕೊತಾನೆ ಬಂದಿದ್ದಾರೆ.
ನಿಮಗೂ ಮತ್ತು ವೀರಶೈವರಿಗೂ ಇರುವಂಥ ಮೇಜರ್ ಡಿಫ್ರೆನ್ಸ್ ಅದು. ಅವರು ಧರ್ಮನ ಹಿಂದೂ ಅಂತಾರೆ, ನೀವು ಲಿಂಗಾಯತ ಅಂತೀರಿ.
ಹೌದು.
ಹ್ಞೂ
ಯಾಕೆ ಹಿಂದೂ ಅಂತಾರೆ ಅಂದರೆ, ಅವರು ಹಿಂದೂ ಧರ್ಮದ ಶೈವ ಪಂಥಗಳಲ್ಲಿ ಒಂದು, ಹೌದಲ್ಲ?
ಹಾಂ
ಅದಕ್ಕೆ ನಮ್ಮ ಬಗ್ಗೆ ನಮ್ಗೆ ತಕರಾರು ಇಲ್ಲ.
ಹ್ಞೂ
ಅವ್ರು ಬರ್ಸ್ಕೊಡ್ರಕ್ಕೆ ನಮಗೇನು ತಕರಾರಿಲ್ಲ.
ಹ್ಞೂ
ವೀರಶೈವ ಅನ್ನುವಂಥ ಜಾತಿಗೆ ಸಂಬಂಧಪಟ್ಟ ಜನ ಇಡೀ ಲಿಂಗಾಯತ ಸಮುದಾಯದಲ್ಲಿ ಎಷ್ಟಿರ್ತಾರೆ? ಊರಿಗೆ ಒಂದೋ ಎರಡೋ ಮೂರೋ ಮನೆಗಳಿರ್ತದೆ, ಉಳಿದೆಲ್ಲ ಲಿಂಗಾಯತ ಇರ್ತಾರೆ. ಓಕೆ, ಸೊ ಅವರು ವೀರಶೈವ ಬರ್ಸ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ ರೀ, ನೋ ಡಿಫಿಕಲ್ಟಿ.
ಹ್ಞೂ
ಅವ್ರು ಧರ್ಮ ಅಂತ ಬರ್ಸೋದಿಲ್ಲ ಅವರು, ಯಾಕಂದರೆ ಅವ್ರ ಸಿದ್ಧಾಂತದಲ್ಲಿ ಅವರು ಶೈವ ಪಂಥದ ಒಂದು ಭಾಗ ಆಗಿದ್ದರಿಂದ ಅದು ಶೈವದಲ್ಲಿ ಇದೆ. ಶೈವ ಅಂದರೆ ಅದು ಹಿಂದೂ ಶೈವದಲ್ಲೂ ಇದೆ.
ಹ್ಞೂ
ಒಬ್ರು ನಮಗೇನು ತಕರಾರಿಲ್ಲ, ಬರ್ಸ್ಕೊಳ್ಳಿ ಅವರು. ಆದರೆ ಎಲ್ಲರೂ ಹಾಗೆ ಬರ್ಸಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ಹೇಳೋದು.
ಹಾಂ ಹಾಂ
ಹಾಂ, ಅಲ್ಲಿ ನಾವು ಯಾರು ಒಪ್ಪಲ್ಲ, ನಮ್ಮನ್ನು ಬಿಟ್ಬಿಡಿ. ಇವಾಗ ನೋಡ್ತಾ ಇರಿ, ರಿಸಲ್ಟ್ ಬರ್ತದೆ.
ಅಲ್ಲ ನೋಡಿ, ನನಗನ್ಸುತ್ತೆ ಅವ್ರು ಹಂಗೆ ಮಾಡ್ತಿರಬಹುದು ಅಂತ. ಏನಪ್ಪ ಅಂದರೆ, ಈ ಶ್ರೇಷ್ಠತೆಯ ಕಾರಣಕ್ಕೋಸ್ಕರ ಅವ್ರಿಗೆ ನಾವು ಹಿಂದೂಗಳ ಜೊತೆ ಗುರುತಿಸ್ಕೊಳ್ಬೇಕು ಅಥವಾ ಆ ಥರದ ಒಂದು ಐಡೆಂಟಿಟಿ ಪಡ್ಕೊಳ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಂಬರ್ಗಳ ಕಾರಣಕ್ಕೆ, ನಂಬರ್ ಜಾಸ್ತಿ ಬೇಕಲ್ಲ. ಸೊ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಸಂಖ್ಯೆ ಬಹಳ ಮುಖ್ಯ ಆಗಿರೋ ಕಾರಣಕ್ಕೋಸ್ಕರ ಅದಕ್ಕೆ ಲಿಂಗಾಯತ ಅನ್ನೋದು ಬೇಕು ಅನ್ನೋ ಕಾರಣಕ್ಕೆ ನಾವಿಬ್ಬರು ಜೊತೆಯಾಗಿರೋಣ ಅನ್ನೋ ಮಾತನ್ನು ಹೇಳ್ತಿರ್ತಾರೆ ಅಂತಾರ.
ಅದು ಪಂಚಾಚಾರ ಹೇಳ್ತಾ ಇಲ್ಲ, ಅದನ್ನು ಹೇಳೋರು ವೀರಶೈವ ಮಹಾಸಭೆ ಅವರು, ಖಂಡ್ರೆ ಅವರೆಲ್ಲ ಗುಂಪಿನವರು.
ಇನ್ಫ್ಯಾಕ್ಟ್ ನಿನ್ನೆ ಕೂಡ ಖಂಡ್ರೆ ರಿಯಾಕ್ಟ್ ಮಾಡಿದ್ದಾರೆ. ಹ್ಞೂ
ಹಾಂ, ಎಲ್ಲ ಖಂಡ್ರೆ, ವಿಜಯೇಂದ್ರ ಪಂಚಾಚಾರ ಕೂಡಿದ್ದಾರೆ.
ಹ್ಞೂ
ಆ ಪಂಚಾಚಾರ್ಯ ವಿಜಯೇಂದ್ರ ಹೇಳ್ತಾರಲ್ಲ, ಅದು ಬೇರೆ ಉದ್ದೇಶಕ್ಕಾಗಿ.
ಹ್ಞೂ
ಈಗ ಈ ಪಂಚಾಚಾರ್ಯನ ಸಪ್ರೇಟ್ ಮಾಡಬೇಕು. ಇದರಲ್ಲಿ ವೀರಶೈವ ಮಹಾಸಭೆ ಖಂಡ್ರೆ ಅವೆಲ್ಲ ಬೇರೆ ಸಪ್ರೇಟ್ ಮಾಡಬೇಕು.
ಹ್ಞೂ
ಈಗ ಪಂಚಾಚಾರ ನಿಲುವನ್ನು ಬೆಂಬಲಿಸೋರು ಯಾರು? ವಿಜಯೇಂದ್ರ ಅವರಪ್ಪ, ಅವ್ರ ಪಕ್ಷದವರು.
ಹ್ಞೂ
ಯಾರವರು ಮಾತಾಡಿದ್ರೆ ಪಬ್ಲಿಕ್ನಲ್ಲಿ ನೋಡಿದ್ರಿಲ್ಲ ನೀವು. ಹುಬ್ಬಳ್ಳಿಯಲ್ಲಿ ನಡೆದಂಥ ಏಕತಾ ಸಮಾವೇಶದಲ್ಲಿ ಯಾರ್ಯಾರು ಮಾತಾಡಿದ್ರು ನೀವೇ ಹೇಳಿ, ಹೆಸರು ಹೇಳ್ಬಿಡಿ ಅವತ್ತು ಹಿಂದೂ ಅಂತ ಬರ್ಸ್ಬೇಕಂತ.
ಹ್ಞೂ
ಅದೇ BJP ಹಿಂದಿನ ಮುಖ್ಯಮಂತ್ರಿಗಳು ಇಬ್ಬರು ಇದ್ದರು ಅಲ್ಲಿ.
ಹೌದು, ಜಗದೀಶ್ ಶೆಟ್ಟರ್ ಇದ್ದರು, ಬಸವರಾಜ ಬೊಮ್ಮಾಯಿ ಇದ್ದರು.
ಜಗದೀಶ್ ಶೆಟ್ಟರ್ ಇದ್ದರು, ಬೊಮ್ಮಾಯಿ ಇದ್ದರು. ಅವ್ರು ಇದನ್ನೇ ಹೇಳ್ತಿರೋದು, ಹಿಂದೂ ಅಂತ ಬರ್ಸಿ ಅಂತ.
ಹ್ಞೂ
ಅದನ್ನ ಪಂಚಾಚಾರ್ಯ ಹೇಳ್ತಿದ್ದಾರೆ. ಆ ಸಮಾವೇಶದಲ್ಲಿ ಇದ್ದವರೇ ಪಂಚಾಚಾರ್ಯರು, ಅವರಿಗಾಗಿ ಸಮಾವೇಶ ಮಾಡಿದರು.
ಹ್ಞೂ
ಅದ್ರ ಜೊತೆ ವೀರಶೈವ ಮಹಾಸಭೆ ಕೈ ಜೋಡಿಸ್ತು. ಓಕೆ, ಈಗ ಆ ಮಟ್ಟಕ್ಕೆ ಅಲ್ಲಿ ನೋಡಿ ಹಾಗೆ ವಿಚಿತ್ರ ಒಮ್ಮತ ಯಾಕೆ ಮೂಡಲಿಲ್ಲ ಏಕತಾ ಸಮಾವೇಶದಲ್ಲಿ? ಮೊದಲೇದು ಅವರು ಪ್ಲ್ಯಾನ್ ಮಾಡಿದಷ್ಟು, ಅವರು ನಿರೀಕ್ಷೆ ಮಾಡಿದಷ್ಟು ಜನ ಅಲ್ಲಿ ಸೇರಲಿಲ್ಲ. ನೀವು ನೋಡಿದಿರಿ ಅದನ್ನು. ಅದು ದೊಡ್ಡ
ಈ ಲಿಂಗಾಯತ ಅನ್ನುವಂಥ ನಿಮ್ಮ ಗ್ರೂಪನ್ನು ಅಥವಾ ಜಾತಿಯನ್ನು ಧರ್ಮವನ್ನು ಕಾರ್ನರ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪಂಚಾಚಾರ್ಯರು ಮತ್ತು ಅಲ್ಲಲ್ಲ ಪಂಚಾಚಾರ್ಯರು ಮತ್ತು ವೀರಶೈವರು ಒಂದಾಗ್ತಿದ್ದಾರೆ ಅಂತ ಅನ್ಸುತ್ತಾ?
ಕಾನೂನು ಈಗಾಗಲೇ ಇದೆ ರೀ, ಮಾಡಬೇಕಾಗಿಲ್ಲ. ಅವರೇ ವೀರಶೈವರು, ಅವರೇ ಪಂಚಾಚಾರ್ಯರು ರೀ, ಸೆಪ್ರೇಟ್ ಎಲ್ಲಿದೆ?
ಹ್ಞೂ
ಪಂಚಾಚಾರ್ಯರು ಅಂದ್ರೆ ವೀರಶೈವರು ಅವರು.
ಅಲ್ಲ, ನೀವು ಹೇಳಿದ್ದಕ್ಕೆ ನಾನು ಹೇಳಿದಾಗ. ಹ್ಞೂ ಹ್ಞೂ
ಅಲ್ಲ, ಕರೆಕ್ಟ್. ಈಗ ವೀರಶೈವ ಅನ್ನುವಂಥದ್ದನ್ನು ಪಂಚಾಚಾರ್ಯನ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ ಅವರು.
ಹ್ಞೂ
ನಾವು ವೀರಶೈವರು ಅಂತ ಹೇಳ್ತಿದ್ದಾರೆ.
ಹ್ಞೂ
ಏನು ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾಕೆ ಹೇಳ್ತಿದ್ದಾರೆ ಅಂತ. ಯಾಕೆ ಹೇಳ್ತಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ನೀವೇನು ಮಾಡಬೇಡಿ. ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ 19ನೇ ತಾರೀಕಿನ ದಿವಸ ಏಕತಾ ಸಮಾವೇಶ ಹುಬ್ಬಳ್ಳಿಯಲ್ಲಿ ನಡೀತು.
ಹೌದು,
ಅಲ್ಲಿ ಚರ್ಚೆ ನೋಡಿದಿರಿ, ಏಕತೆ ಮೂಡ್ತಾ ಅಲ್ಲಿ.
ಹ್ಞೂ
ತಾವೇ ಜಗಳ ಮಾಡಿದ್ರು ಸ್ಟೇಜ್ನಲ್ಲಿ. ಏನು ಜಗಳ ಮಾಡಿದ್ರು ನೀವು ನೋಡಿದ್ದೀರ ಅಲ್ಲಿ?
ಅಲ್ಲ ಸರ್, ಇಲ್ಲಿ ಏಕತೆ ಮೂಡಬೇಕಾಗಿದ್ದು ಯಾರ್ಯಾರ ನಡುವೆ? ಲಿಂಗಾಯತ ಮತ್ತು ವೀರಶೈವರ ನಡುವೆ ತಾನೆ? ಅದು ಮೂಡಿಲ್ಲಲ್ಲ.
ಇಲ್ಲ, ಅದ್ರ ಜೊತೆಗೆ ಅದಕ್ಕೆ ಆಧಾರ ಆಗಿದ್ದವರು ಇದ್ದಾರೆ ಪಂಚಾಚಾರ್ಯರು.
ಹ್ಞೂ ಹ್ಞೂ
ಪಂಚಾಚಾರ್ಯ ಮುಖ್ಯ. ಪಂಚಾಚಾರ್ಯ ಒಪ್ಕೊಂಡ್ಬಿಟ್ಟು ಅವ್ರು ಒಪ್ಕೊಳ್ತಾರೆ ವೀರಶೈವಣ್ಣವರು.
ಹ್ಞೂ
ಪಂಚಾಚಾರ್ಯ ಒಪ್ತಾಯಿಲ್ಲ, ಅದಕ್ಕೋಸ್ಕರ ಅವ್ರು ಗಂಟು ಬಿದ್ದಿದ್ದಾರೆ ಇವರು. ಇವರಿಗೆ ಹಾಗೆ ಗಂಟು ಬೀಳೋದ್ರಲ್ಲಿ ಅವ್ರಿಗೆ ಒಂದು ಸ್ವಾರ್ಥ ಸಾಧನೆ ಇದೆ. ಅದು ರಾಜಕೀಯ, BJP ಇಷ್ಟೇ ಇದು, ಮತ್ತೇನಿಲ್ಲ.
ಈಗ ಸರ್, ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳ್ತಾರೆ ಲಿಂಗಾಯತ ಬೇರೆ ಅಲ್ಲ, ವೀರಶೈವ ಬೇರೆ ಅಲ್ಲ ಅಂತ.
ಅವರ ಅಭಿಪ್ರಾಯ ಅದು, ಅವ್ರು ಸರಿಯಾಗಿ ಓದ್ಕೊಂಡಿಲ್ಲ ಇಷ್ಟೇ. ಅವ್ರು ರಾಜಕೀಯ ಮಾಡ್ತಿದ್ದಾರೆ ಇಷ್ಟೇ.
ಹ್ಞೂ
ನೀವು ಆಗಲೇ ಹೇಳಿದ್ರಲ್ಲ, ಅವ್ರಿಗೇನು ವೀರಶೈವ ಲಿಂಗಾಯತ ಎರಡು ಒಂದೇ ಹೋಗ್ಬಿಟ್ರೆ ಸಂಖ್ಯೆ ದೊಡ್ಡದಾಗುತ್ತೆ.
ಹ್ಞೂ
ಯಾಕೆ ಸಂಖ್ಯೆ ಆಗಬೇಕು?
ಹ್ಞೂ
ನಮಗೆ ಸಂಖ್ಯೆಗಿಂತ 10 ಮಂದಿ ಕಮಿಟೆಡ್ ಇದ್ದರೆ ಸಾಕು.
ಹ್ಞೂ
ಸಂಖ್ಯೆ ಬೇಕು, ಸುಳ್ಳಲ್ಲ, ಅದು ರಾಜಕೀಯಕ್ಕೆ ಅದಕ್ಕೆ ಇದಕ್ಕೆ ಬೇಕು, ಹಾರಾಡೋಕ್ಕೆ ಹೋರಾಡೋಕ್ಕೆ ರಾಜಕೀಯ ಮಾಡೋಕ್ಕೆ ಬೇಕು, ಎಲೆಕ್ಷನ್ ಬಂದಾಗ ಓಟ್ ಹಾಕೋಕ್ಕೆ, ಓಟ್ ಕೇಳೋಕ್ಕೆ, ಸೀಟ್ ಕೇಳೋಕ್ಕೆ ಅದು ಬೇಕು, ಆಯಿತಾ?
ಹ್ಞೂ
ಅದಕ್ಕೋಸ್ಕರ ನಾವು ಯಾವ ಎಲೆಕ್ಷನ್ ಇರ್ತೇವೆ ರೀ? ಸ್ವಾಮಿಗಳ ಎಲೆಕ್ಷನ್ ಇರ್ತಾರ?
ಜನ ಎಲೆಕ್ಷನ್ ನಿಲ್ತಾರ, ಅವ್ರು ನಾಯಕರು ಅನ್ಸ್ಕೊಂಡು ಅವ್ರು ಜನ ಇದ್ದಾರೆ.
ಅಲ್ಲ, ಆದರೆ ಕೆಲವು ಸ್ವಾಮೀಜಿಗಳು ರಾಜಕೀಯ ನೇತಾರರ ಜೊತೆಗೆ ಬೇರೆ ಬೇರೆ ರೀತಿಯ ಸಂಬಂಧ ಇಟ್ಕೊಂಡಿದ್ದಾರೆ.
ಭಾಳ ಇಟ್ಕೊಂಡಿದ್ದಾರೆ, ಭಾಳ ಆಳವಾಗಿ ಇಟ್ಕೊಂಡಿದ್ದಾರೆ.
ಹಾಂ, ಮತ್ತೆ ಸೊ ಹಾಗಾಗಿ ಅವ್ರಿಗೊಂದು ಪೊಲಿಟಿಕಲ್ ಅಜೆಂಡಾ ಇರುತ್ತೆ.
ನ್ಯಾಚುರಲಿ ಇದೆ ಎಲ್ಲ ಸ್ವಾಮಿಗಳು ಅಂತ ಹೇಳಾರೆ.
ಹ್ಞೂ
ಕೆಲವು ಜನ ಬೆರಳಷ್ಟು ಬೆರಳನಿಕೆ ಸ್ವಾಮಿಗಳು ಇಟ್ಕೊಂಡಿದ್ದಾರೆ. ನಿಂತಿದ್ರು ಕೂಡ ಎಲೆಕ್ಷನ್ ಒಬ್ಬರು, ಆ ಹೆಸರನ್ನ ಹೇಳೋದು ನಿಮ್ಗೆ ಗೊತ್ತಿದೆ.
ಹ್ಞೂ
ಮೊನ್ನೆ MP election ನಿಂತಿದ್ರು ಅವರು.
ಹ್ಞೂ
ಆ ನಂತರ ಹಿಂದೆ ನಿಲ್ಬೇಕಂತ ಟಿಕೆಟ್ ಕೇಳಿದವರು ಇನ್ನೊಂದು 3-4 ಸ್ವಾಮಿಗಳಿದ್ದಾರೆ. ಅವರೆಲ್ಲ ರಾಜಕೀಯ ಥರದ ಸ್ವಾಮಿಗಳು. ಓಕೆ, ಬಿಟ್ಬಿಡಿ ಅವ್ರನ್ನ. ರಾಜಕೀಯ ಅಜೆಂಡಾ ಮೊದಲು ಇತ್ತು, ಇವಾಗಲೂ ಇದೆ, ಮುಂದೂ ಇರ್ತದೆ. ಯಾಕಂದರೆ ಅವರಿಗೆ ರಾಜಕೀಯ ಆಂಬಿಷನ್ ಇದೆ.
ಸರಿ ಸರ್, ಈಗ ನೋಡಿ, ಈ ಈಶ್ವರ್ ಖಂಡ್ರೆ ಅವರು ಲಿಂಗಾಯತ ವೀರಶೈವ ಬೇರೆ ಬೇರೆ ಅಲ್ಲ ಅಂತ ಹೇಳ್ತಿದಾರಲ್ಲ, ನಿಮ್ಮ ಸಂದೇಶ ಏನು ಸರ್ ಅವ್ರಿಗೆ?
ಅದು ನಮ್ಮ ಸಂದೇಶ ಇಲ್ಲ. ನಾನು ಫ್ಯಾಕ್ಟ್ಸ್ ಬಗ್ಗೆ ಮಾತ್ರ ಹೇಳ್ತೇನೆ. ಫ್ಯಾಕ್ಚುವಲಿ, ಹಿಸ್ಟಾರಿಕಲಿ, ಅಂದರೆ ಸೈದ್ಧಾಂತಿಕವಾಗಿ, ಐತಿಹಾಸಿಕವಾಗಿ, ವಾಸ್ತವಿಕವಾಗಿ ಅದು ಸತ್ಯ ಅಲ್ಲ. ಅವರು ರಾಜಕೀಯ ಉದ್ದೇಶಕ್ಕೆ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಧರ್ಮ ಹೊಡಿತೀರಿ ಅಂತಂದ್ರೆ. ಈಗ ಅವ್ರು ಹೇಳಿ ಧರ್ಮ ಹೊಡಿತಾರೆ ಅಂದಿದ್ರು ಇವರೇ. ಈಗ ಯಾಕೆ ಸುಮ್ಮನಿದ್ದಾರೆ? ಈಗ ಯಾಕೆ ಸುಮ್ಮನಿದ್ದಾರೆ?
ಮತ್ತೆ ಹಾಂ
ಖಂಡ್ರೆ ಅವ್ರು ಯಾಕೆ ಸುಮ್ಮನಿದ್ದಾರೆ ಹೇಳಿ? ಧರ್ಮ ಹೊಡಿತೀನಿ ಹೆಸರಿಟ್ಟರಲ್ಲೇ ಅವರೇ ಎಲ್ಲ ಮಾತಾಡಿದ್ರು ವೀರಶೈವ, ಈಗ ಯಾಕೆ ಸುಮ್ಮನಾಗಿರೋ ಅವರು? ನೀವು ಹೇಳಿ, ಅವ್ರು ಕೇಳಿ ಯಾಕೆ ಸುಮ್ಮನಾಗಿದ್ದಾರೆ ಅಂತ. ಯಾಕಂದರೆ ಅದೇ ವೀರಶೈವ ಮಹಾಸಭೆ 1.5 ವರ್ಷದ ಕೆಳಗಡೆ ಏನು ಹೇಳಿದರು? ನಾವು ಹಿಂದೂಗಳಲ್ಲ.
ಹ್ಞೂ
ಈಗ ಏನು ಹೇಳ್ತಿದ್ದಾರೆ? ಆದ್ದರಿಂದ ಈ ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರಿಸಬೇಡಿ. ಅವರೇ ಹೆಸರು ಮಾಡಿ ಅದೇ ಖಂಡ್ರೆಯವರೇ ಕೊಟ್ಟಿದ್ದಾರೆ. ಅಂದರೆ ಧರ್ಮ ಹೊಡಿತಾ ಇದ್ದೀರಿ ಅನ್ನುವಂಥ ಮಾತನ್ನು ಅವ್ರು ಹಿಂದೆ ತೊಗೊಂಡಿದ್ದಾರೆ ತಾನೆ. ಯಾಕಂದರೆ ಅವರೇ ನಿರ್ಣಯ ಮಾಡಿಬಿಟ್ಟಿದ್ದಾರೆ ತಾನೆ. ಈಗ ಅದನ್ನು ಹೇಳ್ತಾ ಇಲ್ಲ. ಈಗೇನು ಅದನ್ನು ಕೈ ಬಿಟ್ಟು ವೀರಶೈವ ಲಿಂಗಾಯತ ಇವತ್ತು ಚಾಲು ಮಾಡಿಲ್ಲ ಅವರು. ಇದು ಮಾಡಿದ 2002ರಲ್ಲಿ ಗೌರ್ಮೆಂಟದ್ದೇನು ಒಂದು
ಹಾಂ ಹೌದು. ಆದರೆ ಈಗೇನಾಗಿದೆ ಅಂದರೆ ಈ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಿದೆಯಲ್ಲ, ಈ ಟೈಮಲ್ಲಿ ಇದಕ್ಕೆ ಒಂದು ಹೆಚ್ಚು ಮಹತ್ವ ಇದೆ ಈ ವಿಷಯಕ್ಕೆ. ಯಾಕೆಂದರೆ ಜನ ಒಂದು ನಿರ್ಧಾರ ತಗೊಳ್ಬೇಕಿರುತ್ತೆ, ಬರ್ಸ್ಬೇಕಿರುತ್ತೆ. ಆ ಕಾರಣಕ್ಕೆ ಅದು ಭಾಳ ಮುಖ್ಯ ಅಂತ ಅನಿಸ್ತಾ ಇದೆ ಸರ್.
ಅದು ಏನು ತೊಂದರೆ ಇಲ್ಲ ರೀ. ಈಗ ವೀರಶೈವ ಅಂತ ಬರೆಸಿದವರು ಲಿಂಗಾಯತ ಬರೆಸಿ ಎರಡನ್ನೂ ಕೂಡಿಸ್ಬಿಟ್ಟು ತಾವು ಮಾಡಿ ಈಗಲೂ ಬರ್ತದಲ್ಲ.
ಹ್ಞೂ ಹ್ಞೂ
ವೀರಶೈವರು ಜಾತಿಯಲ್ಲಿ ವೀರಶೈವನ ಬರೆಸ್ತಾರೆ ಅಥವಾ ವೀರಶೈವ ಮಹೇಶ್ವರ ಅಂತ ಬರೆಸ್ತಾರೆ.
ಹ್ಞೂ
ಅವರು ಹಿಂದೂ ಅಂತ ಬರೆಸಿ ಲಿಂಗಾಯತ ಅಂತ ಬರೆಸಿ ಜಾತಿಯಲ್ಲಿ ವೀರಶೈವ ಬರಿಬೇಕು ತಾನೆ.
ಹ್ಞೂ
ಆವಾಗ ಬಂದಾಗ ಎರಡು ಕೂಡಿಸ್ಬಿಡಿ, ನಿಮ್ಗೆ ಟೋಟಲ್ ಸಂಖ್ಯೆ ಗೊತ್ತಾಗುತ್ತಲ್ಲ.
ಹ್ಞೂ
ಅಷ್ಟಕ್ಕೆ ಯಾಕೆ ಇಷ್ಟು ಗಲಾಟೆ ಮಾಡ್ತಿರ್ಬೇಕು?
ಯಾಕೆ ಮಾಡ್ತಿದ್ದಾರೆ?
ಅದನ್ನು ನೀವು ಕೇಳ್ಕೊಳ್ಳಿ, ರಾಜಕೀಯ ಸೀಟ್ ಕೇಳಬೇಕಲ್ಲ.
ಅಲ್ಲ ಅಲ್ಲ ಸರ್, ಯಾಕೆ ಮಾಡ್ತಿರ್ಬೋದು ನೀವು ಹೇಳಿ ಅಂತ.
ಅಂದರೆ ಅವ್ರದ್ದು ಏನಿದೆ ಅಂತಂದರೆ ಈ ಸೈದ್ಧಾಂತಿಕವಾಗಿ ಇವ್ರು ಒಂದು ಗುಡೋದಿಲ್ಲ. ಅದು ನಮಗಿಂತ ಹೆಚ್ಚಾಗಿ ಖಂಡ್ರೆಯವರು ಭಾಳ ಚೆನ್ನಾಗಿ ಗೊತ್ತಿದೆ.
ಹಾಂ,
ಯಾಕೆ ಗೊತ್ತಿದೆ ಅಂತಂದರೆ ಖಂಡ್ರೆಯವರ ಅಪ್ಪ ಅಲ್ಲಿ ಅಧ್ಯಕ್ಷ ಆಗಿದ್ದರು, ಭೀಮಣ್ಣ ಖಂಡ್ರೆ, ವೀರಶೈವ ಮಹಾಸಭೆಗೆ.
ಭೀಮಣ್ಣ ಖಂಡ್ರೆ.
ಅವ್ರ ಕಾಲದಲ್ಲಿ ಇನ್ನೊಬ್ಬರು ಅವ್ರು ಕೂಡಿದ್ರು, ಈ BS Mudnal ಅಂತ. ಅವರು ಎಲ್ಲರೂ ಕೂಡ್ಕೊಂಡು ವೀರಶೈವ ಮಹಾಸಭೆ ಒಂದು ದೊಡ್ಡ ಐತಿಹಾಸಿಕ ಘಟನೆಯನ್ನು ಏರ್ಪಡಿಸಿದರು ಅವರು. ಏನು ಇದೇ ಉದ್ದೇಶಕ್ಕಾಗಿ ಕೂಡಿಸ್ಬೇಕು ಎರಡನ್ನು ಅಂತ, ಯಾರನ್ನೇ ಪಂಚಾಚಾರನ ವಿರಕ್ತ ಮಠ ಕೂಡಿಸ್ಬೇಕು ಅಂತ. ಈಗ ಅದರ ಅಂಕೆ ಸಂಖ್ಯೆ ಹೇಳ್ತೇನೆ, ಸುಮಾರು 1080ರಷ್ಟು ಎರಡೂ ಪಂಗಡ ಕೂಡ್ಕೊಂಡು ಮಠಗಳು ಕರ್ನಾಟಕದಲ್ಲಿದೆ. 1080ರಷ್ಟು. ಆ ಲಿಸ್ಟು ಅಡ್ರೆಸ್ ಅವ್ರ ಕಡೆನೇ ಇದೆ, ಆದರೆ ನಾನು ತೊಗೊಂಡಿದ್ದೀನಿ ಅವ್ರ ಕಡೆನೇ. ನಾವು ಇರಲಿಲ್ಲ, ಈ ಸಂಘಟನೆ ಇಲ್ಲ, ನಾನಿದ್ದೆ ಆವಾಗ. ಏನು ಇವ್ರು ತಗೊಂಡ್ಬಿಟ್ಟು ಇಬ್ಬರನ್ನ ಕೂಡ್ಸಕ್ಕೆ ಹೋದರು. ಎಲ್ಲಿ? ಕೂಡಲ ಸಂಗಮದಲ್ಲಿನೇ. ಇವರೇ ಮಾಡಿದರು. ಅದಕ್ಕೆ ಅಲ್ಲಿ ಒಂದು ಜಾಗ ರೇಟಿ ಮಾಡೋದು, ಸಭಾಭವನ ಮಾಡಿಕೊಡೋದು ಎಲ್ಲ ನಾನು ಮಾಡಿಕೊಟ್ಟಿದ್ದೀನಿ. ಬೇಕಾದ್ರೆ ಇನ್ಚಾರ್ಜ್ ಇದ್ದೆ ಅಧಿಕಾರಿಯಲ್ಲಿ. ಮಾಡಿಕೊಟ್ಟನು 2003 ಜೂನ್ 1, 2, ಮೇ 29 ಚಾಲು ಆಗಿಬಿಟ್ಟು ಜೂನ್ 1, 2 ನಡೀತಾ ಅಲ್ಲಿ ಮಾಡಿಕೊಟ್ಟವನು ನಾನು. ಆದರೆ ನಾನು ಪ್ರಯತ್ನ ಮಾಡಿದವನು, ಅಂದರೆ ನಾನು ಯಾರು ಹೊರಗಿನವರಲ್ಲ, ಅವರು ಮಾಡಿದರು, ಬಸವ ಸಮಿತಿಯವರು ಇದ್ದರು. ಎಲ್ಲರೂ ಬಂದು ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಖರ್ಚು ಮಾಡಿ ಸುಮಾರು 1000 ಸ್ವಾಮಿಗಳು ಕೂಡಿಸಿದ್ರು. ಏನಾಯಿತು? ಏನಾಗಬಾರ್ದೆಲ್ಲ ಆಯಿತು, ಕೂಡಲಿಲ್ಲ. ಮೊದಲನಿಗಿಂತ ಹೆಚ್ಚಾಗಿ ದೊಡ್ಡ ವೈರಿಗಳು ಹೊರಗೆ ಬಂದರು. ಯಾಕಂದರೆ
ಯಾಕೆ ಸರ್ ಈಗ ಈ ವಿರಕ್ತ ಮಠದ ಸ್ವಾಮೀಜಿಗಳ ಜೊತೆಗೆ ವೇದಿಕೆ ಹಂಚ್ಕೊಳ್ಳಿಕ್ಕೆ ಏನಾದರೂ ಈ ಪಂಚಾಚಾರ್ಯರು ಅಥವಾ ವೀರಶೈವರು ಹೆಸಿಟೇಟ್ ಮಾಡ್ತಾರಾ? ಅವರು ಅಂದರೆ ಇವರು ನಮಗಿನ್ನ ಕೆಳಗೆ ಅಂತನೋ ಕಮ್ಮಿ ಅಂತನೋ ಯೋಚನೆ ಮಾಡ್ತಾರಾ?
ಯೋಚನೆ ಮಾಡ್ತಾರಲ್ಲ, ವರ್ತನೆ ಮಾಡ್ತಾರೆ.
ಹಾಂ.
ಈ ಪಂಚಾಚಾರ ಬರಬೇಕಾಯ್ತಂದರೆ ನಿಮ್ಗೆ ಗೊತ್ತಿರಬೇಕು, ಹುಬ್ಬಳ್ಳಿ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಗವರ್ನರ್ ಬಂದಿದ್ದರು. ಈ ಕಾಶಪ್ಪನವರು ಇದ್ದಾರಲ್ಲ, ಇವರಪ್ಪ ಅವಾಗ MLA ಆಗಿದ್ದರು ಅವರು.
ಹ್ಞೂ
ಮತ್ತು ಅವ್ರು ಯಾವಾಗಲೂ ಪಂಚಾಚಾರ ಭಕ್ತರ, ಇವರು ಅಷ್ಟೇ, ಇವರಪ್ಪನೂ ಅಷ್ಟೇ, ಕಾಶಪ್ಪ ಇಬ್ಬರು. ಅವಾಗ ಗವರ್ನರ್ ಬಂದಾಗ ಇವ್ರ ಕುರ್ಚಿ ಗವರ್ನರ್ಕಿಂತ ಎತ್ತರ ಮಾಡೋಕ್ಕೆ ಹೋಗಿ ಇಟ್ಬಿಟ್ರು ಅವರು ಗವರ್ನರ್ ಪಕ್ಕದಲ್ಲಿ.
ಹ್ಞೂ
ಅದಕ್ಕೆ ದೊಡ್ಡ ಗಲಾಟೆ ಆಯಿತು, ಪ್ರೋಟೋಕಾಲ್ ವಯಲೇಷನ್ ಆಯಿತು, ಹಾಗೆ ಹೀಗೆ ಅಂತ.
ಹ್ಞೂ
ಅದು ಯಾರ್ದು? ಈ ಪಂಚಾಚಾರದ. ಈಗಲೂ ಕೂಡ ಎಲ್ಲರಕ್ಕಿಂತ ನಮ್ಗೆ ಕುರ್ಚಿ ಎತ್ತರ ಇರಬೇಕು, ಉಳಿದವರು ನಮ್ಮ ಸವಣೆ ಕೂಡ್ಕೂಡುದು.
ಬಸವಣ್ಣ ಹಂಗೆ ಹೇಳಿದಾರ?
ಅದಕ್ಕೆ ಹೇಳಿದಲ್ರಿ, ಬಸವಣ್ಣ ಎಲ್ಲಿದು, ಇವ್ರು ಎಲ್ಲಿಯವರು? ಅದೇ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಇದೇ ಸೈದ್ಧಾಂತಿಕವಾದಂಥ ಒಂದು ಅಂತರ ಡಿಫ್ರೆನ್ಸ್ ಇರೋದು ಸೈದ್ಧಾಂತಿಕವಾಗಿ. ಎಂದೇ ಕೊಡೋದಿಲ್ಲ ಅವರು. ಯಾಕಂದ್ರೆ ನಾವು ಶ್ರೇಷ್ಠ ಅಂತ ಇವ್ರು ಹೇಳ್ತಾರೆ, ಬಸವಣ್ಣ ನನಗಿಂತ ಕನಿಷ್ಠ ಯಾರೂ ಇಲ್ಲ, ನನಗಿಂತ ಕಿರಿಯರು ಇಲ್ಲ ಅಂತ ಹೇಳಿದರೆ ಏನು?
ಹ್ಞೂ ಕಿರಿಯರಿಲ್ಲ.
ಈ ತನ್ನನ್ನೇ ತಾನು ನೋಡಿ ಶ್ರೇಷ್ಠ ಬ್ರಾಹ್ಮಣ, ಇವ್ರು ಯಾವನ ಬ್ರಾಹ್ಮಣರು ಇವರು? 5 ಜನ ಮೂಲ ಬ್ರಾಹ್ಮಣ ಇರ್ಬೋದು, ಇವ್ರು ಯಾರು ಬ್ರಾಹ್ಮಣರಲ್ಲ, ಇವ್ರು ಹುಟ್ಟಿದೆಲ್ಲ ಜಂಗಮರಾಗೆ ಹುಟ್ಟಿದ್ದು.
ಹ್ಞೂ
ಜಂಗಮರ ಅಂತ ಅವ್ರ ಬರ್ತ್ ಸರ್ಟಿಫಿಕೇಟ್ ಲಿಂಗಾಯತ್ ಅಂತ ಇದೆ, ಕೇಳ್ಕೊಳ್ಳಿ ಅವ್ರದ್ದೇ. ನಾವು ಬಿಡುಗಡೆ ಮಾಡಿದ್ವಿ ಲಾಸ್ಟ್ ಟೈಮ್, ನಾನು ಬಿಡುಗಡೆ ಮಾಡಿದ್ದೀನಿ ಅದನ್ನು, ಇವತ್ತು ಮಾಡ್ತೀನಿ. ಅವ್ನ ಕಡೆ ಡಾಕ್ಯುಮೆಂಟ್ಸ್ ಇದೆ, ಲಿಂಗಾಯತ್ ಅಂತ ಇದೆ. ಇವ್ರು ಈ ರೀತಿ ಹಠ ಮಾಡೋದು ಅಂದರೆ
ಯಾಕೆ ಸರ್ ಮತ್ತೆ ಅವರ ಡಾಕ್ಯುಮೆಂಟ್ಗಳಲ್ಲೇ ಲಿಂಗಾಯತ ಅಂತಿದ್ರು, ನಾವು ವೀರಶೈವರು, ನಾವು ವೀರಶೈವರು ಅಂತ ಕ್ಲೇಮ್ ಮಾಡ್ಕೊಳ್ಳೋದು ಯಾಕೆ ಅವರು?
ಹಾಂ, ಯಾಕಂದರೆ ಶ್ರೇಷ್ಠತೆ ಯಾಕೆ ಅಷ್ಟೇ ಅಲ್ಲ, ಅವ್ರದ್ದು ಏನು ಕ್ಲೇಮ್ ಇದೆ ಗೊತ್ತಾ?
ವ್ಯಸನ.
ಈ ಧರ್ಮ ನಮ್ಮದೇ ಭಾಳ ಹಳೇದು, ಅಂದರೆ ಹಳೇದಾದ ಭಾಳ ಒಳ್ಳೆಯದು ಅಂತ.
ಹ್ಞೂ
ಓಕೆ, ನಮ್ಮದೇ ಭಾಳ ಹಳೇದು, ನಾವೇ ಧರ್ಮ ಸ್ಥಾಪನೆ ಮಾಡಿದ್ವಿ, ಬಸವಣ್ಣ ನಮ್ಮ ಭಕ್ತ, ಆದರೆ ನೀವೆಲ್ಲ ಬಸವಣ್ಣ ನಮ್ಗೆ ಕೇಳಬೇಕು ಅಂತ. ಈಗ
ಓ
ಅವರ ನಿಲುವು ಕಂಟಿನ್ಯೂಸ್ ಆಗಿ ಇದೇ ಇದೆ. ಇನ್ನೂ ಸುಮಾರು 150 ವರ್ಷ ಇದೇ ಇದೆ. 18, 19ನೇ ಶತಮಾನ ಇನ್ನೂ ಭಾಳ ಉದ್ದಡ್ತನಕ್ಕೆ ಹೋಗಿತ್ತು. ಈಗ ಕಡಿಮೆ ಆಗಿದೆ, ಈಗ ಕಡಿಮೆ ಆಗ್ತಾ ಬಂದಿದೆ. ಮೊದಲು ಈ ಕರ್ನಾಟಕದಲ್ಲಿ ಮಹಾರಾಷ್ಟ್ರ ಸೇರಿಕೊಂಡು ಪ್ರತಿ ವರ್ಷ 150ರಿಂದ 200ರಷ್ಟು ಅಡ್ಡಪಲಕ್ಕೆ ಆಗ್ತಿದ್ದು. ಈಗ ಎಷ್ಟು? ಅರ್ಧ ಡಜನ್ ಆದರೆ ದೊಡ್ಡ ಮಾತು. ವರ್ಷದಲ್ಲಿ ಅರ್ಧ ಡಜನ್, 5-6. ಅದು ಯಾರು ಮಾಡ್ತಾರೆ? ಅವರು ಉಪಜಾತಿ, ಜಂಗಮ್ ಜಾತಿ ಸೇರಿ ಕೂಡ್ಕೊಂಡು ಮಾಡ್ತಾರೆ. ಈ ಮೊನ್ನೆ ಏನಾಗಿದೆ ಬಸವ ಕಲ್ಯಾಣದಲ್ಲಿ? ಯಾರು ಹೋಗಿದ್ದಾರೆ ಸಹ ಅದಕ್ಕೆ? 2ನೇ ತಾರೀಕಿಗೆ ಮುಗಿತು ಅವ್ರದ್ದು.
ಸರ್, ನಿಮ್ಮ ಪ್ರಕಾರ ಗ್ರೌಂಡಲ್ಲಿ ಅಂದರೆ ಅಕ್ರಾಸ್ the ಈ ಲಿಂಗಾಯತ್ ಕಮ್ಯುನಿಟಿಗಳಲ್ಲಿ ಪ್ರತ್ಯೇಕ ಧರ್ಮ ಅನ್ನುವಂಥ ಈ ಪ್ರಸ್ತಾವನೆ ಏನಿದೆಯಲ್ಲ, ಇದಕ್ಕೆ ಯಾವ ರೀತಿಯ ಸ್ಪಂದನೆ ಇದೆ, ಪ್ರತಿಕ್ರಿಯೆ ಇದೆ ಜನರದು?
ಹಾಂ, ಯಾರು ಸ್ಪಂದನೆ ನೋಡ್ತಾ ಇದ್ರಲ್ಲ ನೀವು? ಈ ನಿನ್ನೆಲ್ಲಿ ಮೊನ್ನೆ ಕಾರ್ಯಕ್ರಮ ನೋಡಿದ್ರಲ್ಲ, ನಾವು ಭಾಳ 20,000 ಮಂದಿ ಬರ್ತಾರೆ, ಎಷ್ಟು ಜನ ಸೇರಿದ್ರಲ್ರಿ? ನಿಮ್ಮ ಮೀಡಿಯಾಗಳು ಪ್ರಸಾರ ಮಾಡಿ ಲಕ್ಷಗಟ್ಟಲೆ ಜನ ಸೇರಿದ್ರು. ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಹೆಚ್ಚು ಬಂದು ಎಲ್ಲಿಂದ ಬಂದರು ಇವರೆಲ್ಲ? ಎಷ್ಟು ಶಿಸ್ತಿನಿಂದ ಬರ್ತನೆ ಮಾಡಿದರು ನಾವು ನೋಡಿದ್ರಲ್ಲ ನೀವು. 4-4.5 ಗಂಟೆ ಕುಳಿತವ್ರು ಎಲ್ಲೂ ಮಿಸ್ಕಿಲ್ಲ, ಹಾಗೆ ಕೂತಿದ್ರು ಎಲ್ಲ 45,000 ಜನ ಅಲ್ಲಿ. ಆಮೇಲೆ ಅದ್ಮೇಲೆ ಕೂಡ ಎಷ್ಟು ಶಿಸ್ತನಾಗಿ ಬಂದರೆ, ಶಿಸ್ತು ಬಂದು ಅವ್ರಿಗೇನು ನಾವು ದುಡ್ಡು ಕೊಟ್ಟಿದ್ದೀವಿ, ಅವ್ರಿಗೆ ಆಮಂತ್ರಣ ಕೊಟ್ಟಿದ್ದೀವಿ, ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಬನ್ನಿ ಅಂತ ಬಂದರು. ಹಾಂ, ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ 2-3 ಪಟ್ಟು ಹೆಚ್ಚಿಗೆ ಜನ ಬಂದರು. ಎಲ್ಲಿಂದ ಬಂದರು, ಯಾಕೆ ಬಂದರು? ಇದು ಒಂದು ಕಡೆ ಇಟ್ಕೊಳ್ಳಿ. ಇದನ್ನೇ ಏಕತಾ ಸಮಾವೇಶ ಪಂಚಾಚಾರ್ಯರು ವೀರಶೈವ ಮಹಾಸಭಾ ಕೂಡಿ ಮಾರಿದರು. ಎಲ್ಲಿ? ಹುಬ್ಬಳ್ಳಿಯಲ್ಲಿ 19ನೇ ತಾರೀಕು ಸೆಪ್ಟೆಂಬರ್, ಕೇವಲ 2 ವಾರ ಮೊದಲು.
ಹುಬ್ಬಳ್ಳಿನಲ್ಲಿ.
ಎಷ್ಟು ಮಂದಿ ಬಂದರು? ಲಕ್ಷಗಟ್ಟಲೆ ಬರ್ತಾರಂತ ಅವ್ರು ಎಕ್ಸ್ಪೆಕ್ಟ್ ಮಾಡಿದರು. ಗ್ರೌಂಡ್ ಅಷ್ಟು ದೊಡ್ಡದಾಗಿತ್ತು, ಅಡುಗೆ ಪಡಿಗೆಲ್ಲ ಅದಕ್ಕೆ, ಊಟದೆಲ್ಲ ಅದಕ್ಕೆ ಮಾಡಿದರು. ಬಂದಿದ್ದೆಷ್ಟು? ಪ್ರಾರಂಭದಲ್ಲಿ ಒಂದು 5-6 ಸಾವಿರ ಜನ ಇದ್ದರು. ನೀವು ನೋಡಿದರೆ ಎರಡೂ ಕಡೆ ಗ್ಯಾಲರಿಯಲ್ಲಿ ಒಂದು ಕೋಳಿ ಪಿಳ್ಳಿನೂ ಇರಲಿಲ್ಲ ಅಲ್ಲಿ. ಅವ್ರ ಹಿಂದೆ ಕುರ್ಚಿ ನೋಡಿದ್ರೆ ಒಂದು 16,000 ಕುರ್ಚಿಗಳು ಖಾಲಿ ಇದ್ವು. ಪ್ರಾರಂಭದಲ್ಲಿ 5-6 ಜನ ಇದ್ದರು. ಮುಗಿಯೋ ಹೊತ್ತಿಗೆ ಒಂದು 1,000, 1,500 ಜನ ಇದ್ದರು ಭಾಷಣ ಮಾಡಿ ಮುಗಿಯೋಳಿಗೆ.
ನಿಮ್ಮ ಪ್ರಕಾರ ಇದು ಅಂದರೆ ಇದು ಲಿಂಗಾಯತರ ಅಲ್ಲಲ್ಲ, ಇದು ಒಂದು ಸಿಂಬಾಲಿಕ್ ಅಂತ ಅನಿಸುತ್ತೆ.
ಅಲ್ಲ, ಇದನ್ನು ನೋಡಿ. Correct
ಲಿಂಗಾಯತರು ವೀರಶೈವರು ಹೆಂಗಿದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನೋದರ ಸಿಂಬಾಲಿಕ ಇದು.
correct correct, absolutely you right, put it rightly. ನೀವು ಹೇಳೋದಕ್ಕೆ 100ಕ್ಕೆ 100 ಸತ್ಯ. ಇಲ್ಲ, ನಾನು ಏನು ಹೇಳೋದಿಲ್ಲ, ನೀವು ನೋಡಿದಿರಿ, ಮೀಡಿಯಾನ ಮೇಲೆ ಪ್ರಚಾರ ಮಾಡಿದಿರಿ. ಇನ್ಫ್ಯಾಕ್ಟ್ ಇದಕ್ಕಿಂತ ಹೆಚ್ಚಿಗೆ ಪ್ರಚಾರ ಅಲ್ಲಿ ಸಿಕ್ಕಿದೆ, ನಮಗೇನು ತೊಂದರೆ ಇಲ್ಲ. ಎರಡೂ ತೋರಿಸಿದ್ರಲ್ಲ ನೀವು, ಇಲ್ಲೇ ನಿಮ್ಗೆ ಉತ್ತರ ಇದೆ.
ಓಕೆ ಸರ್, ಈಗ
ಮತ್ತು ಅಲ್ಲಿ ಎಲ್ಲ ಸೇರಿದ್ರು ಯಾರು? BJP ಅವರೇ. ನೀವು ನೋಡಿದ್ರಲ್ಲ ಅವನ್ನ. ಯಾರು ಬೇರೆಯವ್ರು ಹೋದ್ರು ಅಲ್ಲಿ? ಖಂಡ್ರೆ ಹೋಗಿದ್ರು ಅವರು, ಸಂಸ್ಥೆ ವತಿಯಿಂದ ಹೋಗಿದ್ರು. ಪಕ್ಷದ ವಿಷಯ ಮಾಡ್ತಾ ಇಲ್ಲ ನಾನು. ಮಾಡಿದವರು, ಸ್ಪಾನ್ಸರ್ ಮಾಡಿದವರು ಯಾರು?
It's okay sir. ನನಗೆ ಈಗ ಈಶ್ವರ್ ಖಂಡ್ರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಷ್ಟೊತ್ತು ಮಾತಾಡಿದ್ವಿ. ಇನ್ನೊಬ್ಬರು ರಾಜ್ಯ BJP ಹಂಗಾಮಿ ಅಧ್ಯಕ್ಷ BY Vijayendra ಅವರು ಕೂಡ ಸ್ಟೇಟ್ಮೆಂಟ್ ಮಾಡ್ತಿದ್ದಾರೆ. ಏನಂತಂದರೆ, ಈ ಜಾತಿ ಸಮೀಕ್ಷೆ ಮಾಡ್ತಿರೋದೇ ಧರ್ಮವನ್ನು ಒಡಿಲಿಕ್ಕೆ ಅಂತ.
ಅವರು.
ಧರ್ಮ ಒಡಿಲಿಕ್ಕೆ ಅಂದರೆ ಯಾರನ್ನ? ಹಿಂದೂಗಳನ್ನು ನೋಡಿಲಿಕ್ಕ, ಲಿಂಗಾಯತರು ವೀರಶೈವರು ನೋಡಿಲಿಕ್ಕ, ಲಿಂಗಾಯತರು ನೋಡಿಲಿಕ್ಕ? ಅವ್ರಿಗೆ ಅವರು ಈ ಥರದ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ಕೊಟ್ಟಿಲ್ಲ. ಜಸ್ಟ್ ಧರ್ಮ ಒಡೆಯೋದು ಅಂತ ಹೇಳ್ತಿದ್ದಾರೆ. ಏನಂತ ಅವರ
ನೀವು ಅವ್ರಿಗೆ ಕೇಳಿ, ಯಾವ ಧರ್ಮಪ್ಪ ಅಂತ ಕೇಳ್ರಿ. ಯಾಕಂದರೆ ಆ ಪ್ರಶ್ನೆ ಕೇಳಿದ ತಕ್ಷಣ ಈ ಖಂಡ್ರೆಯವರೇ ಅಲ್ಲಿ ಜಾಗ ಖಾಲಿ ಮಾಡ್ತಾರೆ. ಯಾಕಂದರೆ ಅದು ಹಿಂದೂಗಳಂತ ಹೇಳ್ಬಿಟ್ಟಿದ್ದಾರೆ. ಆ ಪ್ರಶ್ನೆ ಕೂತು ಯಾರು ಧರ್ಮ ಹೊಡಿತಿದ್ರೆ ಕೇಳಿ ಅವ್ರಿಗೆ. ಅವ್ರ ಅರ್ಥ ಇಂಡೈರೆಕ್ಟ್ಲಿ ಬರೀ ಇದೊಂದೇ, ಅವ್ರ ಅಪ್ಪ ಆಗಲಿ ಇವರಾಗಲಿ ಅವ್ರ ಪಕ್ಷದವರೆಲ್ಲರೂ 2017ರಲ್ಲಿ ಇದನ್ನೇ ಹೇಳ್ತಾ ಹೋದರು, ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ. ಅಂದರೆ ಅವರು ಈ ಏಕ್ತಾ ತಾನ್ಪುರಿ ಅಂತ ಇರ್ತಲ್ಲ, ಒಂದೇ ಇರ್ತದೆ ಸ್ಟ್ರಿಂಗು, ಒಂದೇ ಹಾಡ್ತಿರ್ತದೆ ಯಾವಾಗಲೂ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದಿರ್ತಾರಲ್ಲ ಏನದು
ಏಕತಾರಿಂದ. ಹ್ಞೂ ಹ್ಞೂ
ಏಕ್ತಾನೇನೋ ಅಂತಾರೆ, ಏಕ್ತಾರ ಅಂತ. ತಾರ ಅಂದರೆ ಅದು ಸ್ಟ್ರಿಂಗ್, ಏಕ್ತಾರ ಒಂದೇ ಇರ್ತದೆ ಸ್ಟ್ರಿಂಗ್, ಕ್ವಾಯ್ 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 ಅದೇ ಹಾಡೋದು.
ಹ್ಞೂ ಹ್ಞೂ
ಹಾಗೆ ಆ ಪ್ಲೇಟ್ ಬದಲಿ ಆಗಿಲ್ಲ, ಅದು ಬದಲಿ ಆಗೋದಿಲ್ಲ. ಅವರು ಯಾವಾಗ ಸೋತು ಸುಣ್ಣಾಗಿ ಮನ್ಯಾಗ ಕುಂಡ್ರುವರೆಗೆ ಅವ್ರು ಬರೋದಿಲ್ಲ ಬುದ್ಧಿ.
ನಿಮ್ಮ ಪ್ರಕಾರ ಅವ್ರಿಗೆ ಈ ಧರ್ಮ ಜಾತಿ ಜೊತೆ ಬಗ್ಗೆ ಇರುವಂಥ ಕಮಿಟ್ಮೆಂಟ್ಗಿಂತ ಜಾಸ್ತಿಯಾಗಿ ಅವ್ರದ್ದು ಪೊಲಿಟಿಕಲ್ ಅಜೆಂಡಾ ಇದೆ ಅಂತನಾ?
ಅಬ್ಸಲ್ಯೂಟ್ಲಿ ಓನ್ಲಿ ಪೊಲಿಟಿಕಲ್ ಎಜೆಂಡಾ ಇದೆ. ಧರ್ಮದವನು ಎಲ್ಲಿದ್ದಾರೆ ಅವ್ರ ಕಡೆ?
ಹ್ಞೂ
ಧಾರ್ಮಿಕ ಮಾತಾಡಿ ಅಂತೇಳಿ ಅವ್ರಿಗೆ ಬಂದು ಬೇಕಾದರೆ ಜಗದೀಶ್ ಶೆಟ್ಟರ್ ಕರ್ಕೊಂಬನ್ನಿ, ಬೊಮ್ಮಾಯಿಯವ್ರು ಕರ್ಕೊಂಬನ್ನಿ, ವಿಜಯನ ಕರ್ಕೊಂಬನ್ನಿ, ಅವ್ರ ಅಪ್ಪಾರು ಕರ್ಕೊಂಬನ್ನಿ, ಮಾತಾಡಿ ಅಂತೇಳಿ ಧಾರ್ಮಿಕ ವಿಷಯದಲ್ಲಿ ಪ್ರಶ್ನೆ ಒಂದಾರು ಉತ್ತರ ಹೇಳಿ ಅಂತೇಳಿ.
ಹ್ಞೂ
ಅವ್ರಿಗೇನು ಗೊತ್ತಿದೆನಾ? ಬರೀ ರಾಜಕೀಯ ಮಾಡೋದು ಅಷ್ಟೇ ಗೊತ್ತಿದೆ.
ಬೌದ್ಧಿಕವಾಗಿ ಖಾಲಿ ಇದ್ದಾರೆ ಅಂತನಾ?
ಹಾಂ,
ಬೌದ್ಧಿಕವಾಗಿ ಖಾಲಿ ಇದ್ದಾರೆ ಅಂತನಾ?
ನನಗೆ ಖಾಲಿದ್ರೆ ನಾನು ಹೇಳಾರೆ, ಯಾಕಂದರೆ
ಹ್ಞೂ ಗೊತ್ತಿರುತ್ತೆ, ಗೊತ್ತಿದ್ದು ನಾಟಕ ಮಾಡ್ತಾರೆ ಅಂತನಾ?
ಎಕ್ಸಾಕ್ಟ್ಲಿ
ಹ್ಞೂ
ನಾಟಕ ಮಾಡೋದು ಅದು ಒಳಗಡೆ ಆತ್ಮ ವಂಚನೆ ಮಾಡಿಕೊಂಡು ಈ ರೀತಿ ಮಾತಾಡೋದು ಅಷ್ಟೇ.
ಹ್ಞೂ
ಗೊತ್ತಿಲ್ಲ ಅಂತ ನಾನು ಹೇಳಾರೆ, ಗೊತ್ತಿದೆ, ಲಿಂಗಾಯತ ಹುಟ್ಕೊಂಡಿದ್ದಾರೆ, ಈಶ್ವರಲಿಂಗ ಪೂಜೆ.
ಓಕೆ ಸರ್, ಲಾಸ್ಟು ಲಿಂಗಾಯತ ಪ್ರತ್ಯೇಕ ಧರ್ಮದ ಈ ವಿಷಯ ಇದೆಯಲ್ಲ, ಈಗ ನೀವು ಮೊನ್ನೆ ಸಿದ್ದರಾಮಯ್ಯ ಅವ್ರು ಕರೆದು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಎಲ್ಲ ಮಾಡಿದ್ರಿ, ಅವರು ಕೂಡ ನನಗೇನೋ ಪ್ರಪೋಸಲ್ ಬಂದು ನಾನು ಕೇಂದ್ರಕ್ಕೆ ಕಳಿಸ್ತೀನಿ ಅಂತೆಲ್ಲ ಹೇಳಿದರು.
ಹಾಂ,
So what next?
what next means our proposal ready already. ಈಗ ಕೊಟ್ಬಿಟ್ಟರೆ ಎಂಬ್ರಾಸ್ ಮಾಡುವ ಅವತ್ತಿಗೆ ಹೇಳಲಿಲ್ಲ.
ಹ್ಞೂ
ನಾವು ಅದನ್ನು ಅನೇಕ ಜನ ಜಡ್ಜ್ಗಳಿಗೆ ಕಳಿಸ್ಕೊಟ್ಟಿದ್ದೀವಿ, ಲಾಯರ್ಗಳಿಗೆ ಕಳಿಸ್ಕೊಟ್ಟಿದ್ದೀವಿ, ಅವರೆಲ್ಲ ಒಪಿನಿಯನ್ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾ ಇದ್ದಾರೆ. ಅದು ಲಾಸ್ಟ್ ಒಪಿನಿಯನ್ ಬಂದ ತಕ್ಷಣ ಕೊಡ್ತೀವಿ ಸರ್ಕಾರಕ್ಕೆ.
ಹ್ಞೂ
ಅವ್ರು ಏನು ಕೊಡ್ತೀವಿ ಅಂದರೆ ಹೊಸ ಮೆಮೊರಂಡಮ್ ಅಲ್ಲ ಇದು.
ಹ್ಞೂ
ಈ ಮೆಮೊರಂಡಮ್ ಕೊಟ್ಟಾಯಿತು
ಫೈನ್ ಟ್ಯೂನ್ಡ್ ಮೆಮೊರಂಡ.
ಇಲ್ಲ, ಮೂರೇ ಪಾಯಿಂಟ್ ಅವ್ರು ಉತ್ತರ ಪ್ರಶ್ನೆ ಕೇಳಿದ್ದಾರೆ. ಈ ಮೂರು ಕಾರಣಕ್ಕೆ ನಾವು ಕೊಡಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿದ್ದಾರೆ. ಕೊಡಲ್ಲ ಅಂತ ಹೇಳಿಲ್ಲ, ರಿಜೆಕ್ಟ್ ಮಾಡಿದ್ವಿ ಅಂತ ಹೇಳಿಲ್ಲ, not approved ಅಂತ ಹೇಳಿಲ್ಲ.
ಹ್ಞೂ
ಈ ಮೂರು ಕಾರಣಗಳಿಗಾಗಿ ಕೊಡಲಿಕ್ಕೆ ಕಷ್ಟವಾಗುತ್ತಿದೆ. ಆಯ್ತಪ್ಪ, ನಿಮ್ಮ ಕಷ್ಟ ಪರಿಹಾರ ಮಾಡ್ತೀವಿ ನಾವು.
ಹ್ಞೂ ಏನದು ಮೂರು ಕಾರಣ?
ಮೂರು, ಒಂದನೇದು ಬಹಳ ವಿಚಿತ್ರ, ಇದನ್ನು ವೀರಶೈವರು ಹೇಳ್ತಾ ಇದ್ದಾರೆ, ಪಂಚಾಚಾರ್ಯರು ಹೇಳ್ತಾ ಇದ್ದಾರೆ, ವಿಜಯೇಂದ್ರನು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇದು ಹಿಂದೂ ಧರ್ಮದ ಒಂದು ಪಂಥ.
ಹ್ಞೂ
ಹೌದು, ಯಾರು ಲಿಂಗಾಯತರಲ್ಲ, ವೀರಶೈವರು ಅದನ್ನೇ ಇಟ್ಕೊಂಡು ಕೂತಿದ್ದಾರೆ.
ವೀರಶೈವರು.
ಅಂದರೆ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು?
ಹ್ಞೂ
ಯಾರಿಗೆ ಸಪೋರ್ಟ್ ಮಾಡ್ತಿದ್ದಾರೆ? ಒಂದು, ಅವ್ರ ಜನಸಂಖ್ಯೆ ಎಷ್ಟಿದೆ ಅವರೇ ಅರ್ಥ ಮಾಡ್ಕೊಳ್ಬೇಕು. ಅಮಿತ್ ಶಾ ಅವರು ಬಂದಿದ್ದರು 17ರಲ್ಲಿ ಎಲೆಕ್ಷನ್ ಕ್ಯಾನ್ವಾಸಲ್ಲಿ.
ಬಂದಾಗ ಅವ್ರು ಏನು ಹೇಳಿದರು, ಇವರೇ ಒಂದು 200 ಜನ ಪಂಚಾಚಾರ್ಯಗೆ ಸಂಬಂಧಪಟ್ಟ ಸ್ವಾಮಿಗಳು ಅಲ್ಲಿ ಕೂಡಿದ್ರು. ಎಲ್ಲಿ? ಶಿವಯೋಗ ಮಂದಿರದಲ್ಲಿ. ಅಲ್ಲಿ ಹೋಗಿ ಅವರು ಆಶ್ವಾಸನೆ ಕೊಟ್ಟು ಬಂದರು, ನಾವು ಅದನ್ನು ಹಸ್ತಾ ಇದ್ದೇವೆ ಮೆಮೊರಂಡಮ್ಗೆ, ನಿಮ್ಮ ನಿರ್ಣಯ ಮಾಡಿದ್ದು ರಾಜಕೀಯ ಪ್ರೇರಿತ ಹೊರತಾಗಿ ವಾಸ್ತವಿಕವಲ್ಲ ಅಂತ ತೋರ್ಸೋಕ್ಕೆ.
ಓಕೆ, ಎರಡನೇದೇನು?
ಹಾಂ, ನಾನು ಹೇಳಿದ್ದೀನಿ, ಇನ್ನೂ ಹೇಳ್ತೀನಿ. ಅದು ನೋಡಿ, ಇತಿಹಾಸ ಇದು, ಇತಿಹಾಸ ಬದಲಿ ಆಗೋದಿಲ್ಲ, ಸತ್ಯ ವಿಷಯ ಅದು. ಈಗ ಆ ದಾಖಲೆ ಇದೆ, ನಾವು ದಾಖಲೆ ಕೊಡ್ತೀವಿ. ನೀವೇನು ಹೇಳಿದ್ರು, ನೇರವಾಗಿ ಪ್ರೊಕ್ಲೇಮ್ ಮಾಡಿದ್ರಿ ನಾವು ರಿಜೆಕ್ಟ್ ಮಾಡ್ತೀವಿ ಅಂತ. ರಿಜೆಕ್ಟ್ ಮಾಡಿಲ್ಲ, ಆ ವಿಷಯ ಬೇರೆ. ಓಕೆ, ಆದರೆ ನಾವು ಅದನ್ನು ಒಪ್ಪೋದಿಲ್ಲ ಅಂತ ಹೇಳಿದಾರಲ್ಲ, ಅವ್ರು ಎರಡೂ ಅಡ್ಡುಗಳನ್ನ ದೀಪಾವಳಿ ಊಟ ಕೊಟ್ಟಿದ್ದಾರೆ. ಅವರು ಆಶ್ವಾಸನೆ ಕೊಟ್ಟಿದ್ದು ಅಲ್ಲಿ ಎಲೆಕ್ಷನ್ ಟೈಮ್ದಲ್ಲಿ, ನಿರ್ಣಯ ಆಗಿದ್ದು 11 ತಿಂಗಳ ನಂತರ. ಅಲ್ಲಿ ಕೊಟ್ಟ ಆಶ್ವಾಸನೆ, ಇಲ್ಲಿ ಆದ ನಿರ್ಣಯ ಎರಡೂ ಒಂದೇ. ಅದಕ್ಕೋಸ್ಕರ ಉತ್ತರ ಕೊಡಲಿ ಅವರು. ಈಗ ಅದಕ್ಕೆ ನಾವು ಉತ್ತರ ಕೊಡ್ತಾ ಇದ್ದೀವಿ. ಮೊದಲೇದೇನು ಹೇಳ್ದಲ್ಲ, ಇದು ಹಿಂದೂ ಧರ್ಮ ಪಂಥ ಅಂತ ಹೇಳ್ತಿದ್ದಾರೆ ಅಂತ. ಯಾವ ಪಂಥ ರೀ? ವೀರಶೈವ. ಅದನ್ನು ಆರ್ಗ್ಯುಮೆಂಟ್ ಮಾಡಿ ವಾದ ಮಾಡ್ತವ್ರು ಯಾರು? ಪಂಚಾಚಾರ್ಯರು. ಅವರು ಕೂಡ 100% ಕೈ ಜೋಡಿಸೋರು ಯಾರು? ಇದೇ ವಿಜಯೇಂದ್ರ ಅವರಪ್ಪ, ಬೊಮ್ಮಾಯಿಯವರು, ಆಮೇಲೆ ಶೆಟ್ಟರ್ ಅವರು. ಗೊತ್ತಾಯ್ತಲ್ಲ? ಸೊ ಅವರು ಒಂದು ಪಕ್ಷ, ಒಂದು ಗುಂಪು. ಹೋಗಲಿ, ನಮಗೇನು ತೊಂದರೆ ಇಲ್ಲ. ಅವ್ರು ರಿಜೆಕ್ಟ್ ಮಾಡಿಬಿಡಿ, ನಮಗೇನು ಬೇಕಾಗಿಲ್ಲ.
ಓಕೆ,
ಅಷ್ಟೇ, ನಾವು ವಾರ್ಗಿರೋದು ಅಷ್ಟೇ. ಹಾಂ ಹಾಂ.
Thank you sir. ವೀಕ್ಷಕರೇ, ಇಷ್ಟೊತ್ತು ಎಸ್. ಎಂ ಜಾಮದಾರ್ ಅವರು ಭಾಳ ವಿವರವಾಗಿ ಲಿಂಗಾಯತ ಅಂದ್ರೇನು, ಈ ಪ್ರತ್ಯೇಕ ಧರ್ಮದ ವಿಷಯ ಏನು ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.